ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಮೂವತ್ತಾರು, ಅಂತಿಮ ಅಧ್ಯಾಯ. ಇವತ್ತು ನೀನು ನನಗೆ ಎಷ್ಟು ಮುತ್ತು ಕೊಟ್ಟರು ಕಡಿಮೆ ಚಿನ್ನ, ನಿಂಗೊಂದು ಗುಡ್ ನ್ಯೂಸ್ ಹೇಳೋದಿದೆ. Any guess? ಇಲ್ಲ ಪ್ರತ್ಯಕ್ಷ, ನೀವೇ ಹೇಳಿ. ಹಾಗಾದರೆ ಸ್ವೀಟ್ ಕಿಸ್ ಕೊಡು, ಹೇಳ್ತೀನಿ. ಅವಳಿಂದ ಎಷ್ಟು ಮುತ್ತುಗಳನ್ನು ಕದ್ದರೂ ತೃಪ್ತಿಯಾಗಲಿಲ್ಲ ಪ್ರತ್ಯಕ್ಷಗೆ. ಇದು ಬರೀ ಸಪ್ಪೆ, ಚೆನ್ನಾಗಿಲ್ಲ, ಸ್ವೀಟಾಗಿಲ್ಲ ಎಂದು ಅವಳನ್ನು ಇನ್ನಿಲ್ಲದಂತೆ ಕಾಡಿಸುತ್ತಿದ್ದ ಪ್ರತ್ಯಕ್ಷ. ನೀವು ಇವತ್ತು ಬಂದೇ ಇರಲಿಲ್ಲ, ಎಲ್ಲಾದರೂ ಹೋಗಿದ್ರಾ ಪ್ರತ್ಯಕ್ಷ ಎಂದು ಅವಳು ಪ್ರಶ್ನಿಸಿದಾಗ, ಇಲ್ಲ ಚಿನ್ನ, ಸಾರಿ, ನಿನ್ನ ಹತ್ರ ಹೇಳಿ ಹೋಗಬೇಕಾಗಿತ್ತು, ಆದರೆ ನೀನು ನಿದ್ದೆ ಮಾಡಿಬಿಟ್ಟಿದ್ದೆ. ಈಗ ಬಂದಿದ್ದೀನಲ್ಲ, ನಿಂಗೆ ಏನು ಬೇಕು ಹೇಳು. ನಿನ್ನ ನೋವುಗಳನ್ನೆಲ್ಲ ಹೀರಿ ಆ ನೋವೆಲ್ಲ ತಗೊಳ್ಳೋಕೆ ಸಾಧ್ಯ ಇದ್ದರೆ ಮೊದಲು ನಾನು ಆ ಕೆಲಸ ಮಾಡ್ತಾ ಇದ್ದೆ. ನನ್ನ ಈ ತೋಳುಗಳ ಆಸರೆಯಲ್ಲಿ ನಿನ್ನ ದುಃಖ ನೋವುಗಳನ್ನೆಲ್ಲ ಕಳೀಬಹುದು. ನನ್ನ ಎದೆಯಲ್ಲಿ ಬೆಚ್ಚಗಿನ ಆಶ್ರಯ ಪಡ್ಕೋ ಎಂದು ಅವಳನ್ನು ಅಪ್ಪಿದಾಗ ಅವಳ ಕಣ್ಣಿಂದ ಬೆಚ್ಚಗಿನ ಕಣ್ಣೀರು ತೊಟ್ಟಿಕ್ಕುತ್ತಲೇ ಇತ್ತು. ಸಾರಿ ಕೇಳಿದ್ನಲ್ಲ ಮರಿ, ಮತ್ತ್ಯಾಕೀ ಕಣ್ಣೀರು? ಅವನು ಅವಳನ್ನು ಅಪ್ಪಿ ಹಿಡಿದುಕೊಂಡು ಅವಳ ಕೂದಲ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಹೇಳಿದಾಗ ಅವಳು ತನ್ನ ಬಲಗೈಯೊಂದರಲ್ಲಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಅದು ಡಾ ಪ್ರಧಾನ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ ಪ್ರತ್ಯಕ್ಷ, ಅವರೇನಾದರೂ ಹೇಳಿದ್ರಾ ಅಂತ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಮೆಲ್ಲನುಸುರಿದಳು ಚಿಕಿತ್ಸಾ. ಅವನ ಕೈಗಳು ಮೃದುವಾಗಿ ಅವಳ ಬೆನ್ನು ನೇವರಿಸಲಾರಂಭಿಸಿದ್ದವು. ಚಿನ್ನ, ನೀನು ಮೊದಲು ಹೀಗೆ ಇರಲಿಲ್ಲ. ನನ್ನ ಹುಡುಗಿ ಅದೆಷ್ಟು ಧೈರ್ಯಶಾಲಿಯಾಗಿದ್ಲು. ನಿನ್ನ ಧೈರ್ಯ, ಮುನ್ನುಗ್ಗುವ ದೃಢ ಮನಸ್ಸು ಕಂಡು ನಾನು ನಿಂಗೆ ಸೋತು ಹೋಗಿದ್ದು. ಮಾತು ಮಾತಿಗೂ ನೊಂದ್ರೆ, ಹೀಗೆ ಅತ್ರೆ ಹೇಗೆ ಹೇಳು? ಈ ಸೆಲ್ಫ್ ಪಿಟಿ, ಸ್ವಸಹಾನುಭೂತಿ ಯಾವಾಗಲೂ ಒಳ್ಳೆಯದಲ್ಲ, ತುಂಬ ಕೆಟ್ಟದ್ದು. ನಿನ್ನ ಭಾವೋದ್ವೇಗ ನನ್ನನ್ನು ಅಧೋಗತಿಗೆ ಕೊಂಡೊಯ್ಯುತ್ತೇನೋ ಅಂತ ನನಗೆ ಆತಂಕವಾಗುತ್ತೆ. ಬಾಯಲ್ಲಿ ಹೇಳಿದಷ್ಟು ಬೇಗ ಕೆಲಸಗಳು ಆಗಲ್ಲ ಅಲ್ವಾ? ನೀನು ಡಾಕ್ಟರಾಗಿ ಬೇರೆಯವರಿಗೆ ಧೈರ್ಯ ಹೇಳಬೇಕಾದವಳು, ನೀನೇ ಅಧೈರ್ಯಗೊಂಡ್ರೆ ಹೇಗೆ ಹೇಳು? ಆಯಿತು, ಈಗಲೇ ಡಾಕ್ಟರ್ ಪ್ರಧಾನ್ ಅವರನ್ನು ಮೀಟ್ ಮಾಡಿ ಬರ್ತೀನಿ ಎಂದು ಹೇಳಿದ ಪ್ರತ್ಯಕ್ಷ ಬಾಗಿಲು ತೆರೆದುಕೊಂಡು ಹೊರಗೆ ನಡೆದಾಗ, ಒಂದು ವೇಳೆ ಡಾ ಪ್ರಧಾನ್ ಅವರ ಗೆಳೆಯ ನಕಾರಾತ್ಮಕವಾಗಿ ಉತ್ತರಿಸಿರಬಹುದೇ? ಅದಕ್ಕಾಗಿ ಅವರು ಈವರೆಗೂ ಆ ವಿಷಯ ಮತ್ತೆ ಪ್ರಸ್ತಾಪವೇ ಮಾಡಿಲ್ಲವೇ ಎಂದು ಒಳಗೊಳಗೆ ಭಯವಾಗುತ್ತಿತ್ತು ಚಿಕಿತ್ಸಾಗೆ. ಒಂದು ಕ್ಷಣ ಅವಳ ಮನಸ್ಸನ್ನು ಶೂನ್ಯತೆ ಆವರಿಸಿ ಅವಳು ದಿಗ್ಮೂಢಳಾಗಿ ನೋಡುತ್ತಿದ್ದಳು. ಮರುಕ್ಷಣವೇ ಧುಮ್ಮಿಕ್ಕುವ ಜಲಪಾತದಂತೆ ಅವಳ ಹೃದಯದಲ್ಲಿ ಹುದುಗಿದ್ದ ಅನಿಸಿಕೆಗಳೆಲ್ಲ ಕಂಬನಿಯ ಧಾರೆಯಾಗಿ ಹರಿಯಿತು. ತಮ್ಮ ಕನ್ಸಲ್ಟಿಂಗ್ ಚೇಂಬರ್ನಿಂದ ಹೊರಬರುತ್ತಿದ್ದ ಡಾ ಪ್ರಧಾನ್ ಅವರು ಪ್ರತ್ಯಕ್ಷಗೆ ಎದುರಾದರು. ಓಹ್ Pratyaksh, I was looking out for you. ನಾನು ನಿಮ್ಮ ಜೊತೆ ಮಾತಾಡಬೇಕೆಂದೇ ನಿಮ್ಮ ವಾರ್ಡ್ನತ್ತ ಬರ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಸಿಕ್ಬಿಟ್ರಿ ಎಂದು ಹೇಳಿದಾಗ ಅವನು ಆಶ್ಚರ್ಯದಿಂದ ಓಹ್ ಹೌದಾ ಡಾಕ್ಟರ್, ಏನು ವಿಷಯ ಎಂದು ಪ್ರಶ್ನಿಸಿದ.
ನಾನು ಅಮೆರಿಕಾದಲ್ಲಿರೋ ನನ್ನ ಫ್ರೆಂಡ್ ಹತ್ರ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ದೆ. ಅಲ್ಲಿನ ಸರ್ಜನ್ ಸದ್ಯಕ್ಕೆ ಯಾವುದೋ ಕಾನ್ಫರೆನ್ಸ್ ಸಲುವಾಗಿ ಹೋಗಿದ್ದಾರಂತೆ. ಬರೋದು ಇನ್ನು ಹದಿನೈದು ದಿನ ಆಗಬಹುದು ಅಂದ್ರು. ಬಂದ ಕೂಡಲೇ ಮೆಸೇಜ್ ಕೊಡ್ತಾರಂತೆ. ಅಷ್ಟರಲ್ಲಿ ನಿಮ್ಮ ಪ್ರಯಾಣದ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಈ ಕಂಡೀಷನ್ನಲ್ಲಿ ಚಿಕಿತ್ಸಾ ಅವರು ಆದಷ್ಟು ಬೇಗ ಆಪರೇಷನ್ಗೆ ಒಳಗಾಗೋದು ಉತ್ತಮ ಎಂದು ತಮ್ಮ ಅಭಿಪ್ರಾಯವನ್ನು ಹೇಳಿದರು ಡಾಕ್ಟರ್ ಪ್ರಧಾನ್. ಹಾಗೇ ಆಗಲಿ ಡಾಕ್ಟರ್. ತುಂಬ thanks. Pratyaksh ಅವರ ಕೈಕುಲುಕಿ ಮತ್ತೆ ರೂಮ್ಗೆ ಬಂದಿದ್ದ. ಅವನು ಒಳಬರುತ್ತಿದ್ದಂತೆಯೇ ಅವಳ ಆತಂಕದ ಪ್ರಶ್ನೆ ಸ್ಫೋಟಗೊಂಡಿತ್ತು. ಪ್ರತ್ಯಕ್ಷ್, ನಾನು ಅಸಹಾಯಕಳಾಗಿ ಜೀವನವಿಡೀ ನಿಮಗೆ ಭಾರವಾಗಿರ್ತೀನಿ ಅನ್ನೋ ಬೇಸರವೇ, ಅಸಮಾಧಾನವೇ? ಛೆ, ನೀನು ನನ್ನವಳು, ನನ್ನ ಆರಾಧ್ಯ ದೈವ ಚಿನ್ನ. ಅದನ್ನ ಮರೆತು ಇಂಥ ಪ್ರಶ್ನೆ ಕೇಳ್ತಿದ್ದೀಯಲ್ಲ ಪ್ರತ್ಯಕ್ಷ್ ಥಟ್ಟನೆ ಅವಳ ಭುಜ ಹಿಡಿದು ಕೇಳಿದ. ಕೆಲಸವಿಲ್ಲದ ಮನಸ್ಸು ಗೊಂದಲದ ಗೂಡಾಗಿತ್ತು ಚಿತ್ತಾಗೆ. ಆದ್ದರಿಂದ ಅವಳು ಏನೇನೋ ಪ್ರಶ್ನೆ ಮಾಡುತ್ತಿದ್ದಳು. ಪ್ರತ್ಯಕ್ಷ್, ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಿರೋದು ಇಷ್ಟೇ. ನಾನು ಸಂಪೂರ್ಣವಾಗಿ ಗುಣ ಹೊಂದೋವರೆಗೂ ದಯವಿಟ್ಟು ನನ್ನ ಒಬ್ಬಳನ್ನೇ ಬಿಟ್ಟು ಎಲ್ಲಿಗೂ ಹೋಗಬೇಡಿ. ನೀವು ನನ್ನ ಪಕ್ಕಾನೇ ಇದ್ರೆ ನೂರಾನೆ ಬಲ ಬಂದಂತ ಅನ್ನಿಸುತ್ತೆ. ಅದೇ ನೀವು ನನ್ನ ಒಬ್ಬಳನ್ನೇ ಬಿಟ್ಟು ಹೊರಟು ಹೋದರೆ ಬೇಡದ ಯೋಚನೆಗಳು ನನ್ನನ್ನು ಹಿಂಡಿ ಹಿಪ್ಪೆ ಮಾಡುತ್ತೆ. ನನ್ನಿಂದ ನಿಮಗೆ ಮಾನಸಿಕ ತೊಳಲಾಟ ಆಗಿದೆ. ನಿಮ್ಮ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡೋಕಾಗಲ್ಲ ನಿಜ. ಹಾಗಂತ ನನ್ನಿಂದ ದೂರ ಹೋಗಬೇಡಿ ಪ್ಲೀಸ್. ಅದೆಷ್ಟು ಖರ್ಚಾದರೂ ಪರವಾಗಿಲ್ಲ, ನನಗೆ ಚಿಕಿತ್ಸೆ ಕೊಡಿಸಿ ಪ್ಲೀಸ್. ಹಾಗಂತ ದುಡ್ಡು ಪೂರ್ತಿ ನೀವೇ ಖರ್ಚು ಮಾಡಬೇಕು ಅಂತ ಇಲ್ಲ ಪ್ರತ್ಯಕ್ಷ್. ನಾನು ನಿಮ್ಮ ಮೇಲೆ ಯಾವುದೇ ಒತ್ತಡ ಹೇರಲಾರೆ. ನನ್ನ ಟ್ರೀಟ್ಮೆಂಟ್ನ ವೆಚ್ಚ ನಾನೇ ಭರಿಸ್ತೀನಿ. ಅವನ ಋಣಭಾರ ಬೇಡ, ದುಡ್ಡಿಗಾಗಿ ಅವನು ಹಿಂದುಮುಂದು ಯೋಚಿಸುತ್ತಿದ್ದಾನೇನೋ ಎಂಬಂತೆ ಅವಳು ಹೇಳಿದಾಗ ಪ್ರತ್ಯಕ್ಷಗೆ ಸಹ್ಯವಾಗಲಿಲ್ಲ. ಅವಳು ಅವನ ಮಡಿಲಲ್ಲಿ ತಲೆ ಇಟ್ಟು ಅವನನ್ನೇ ನೋಡುತ್ತಾ ಕಣ್ಣೀರು ಹಾಕುತ್ತಾ ಕೇಳಿಕೊಂಡಾಗ ಅವನ ಹೃದಯ ದ್ರವಿಸಿ ಹೋದರೂ ಸ್ವಾಭಿಮಾನ ಸೆಟೆದು ನಿಂತಿತ್ತು. ಈ ಹುಡುಗಿ ಏನನ್ಕೊಂಡಿದ್ದಾಳೆ ನನ್ನ? ನಾನು ಬೇಕು ಬೇಕು ಅಂತಾನೆ ಅವಳ ಚಿಕಿತ್ಸೆಗೆ ಡಿಲೇ ಮಾಡ್ತಿದ್ದೀನಿ ಅಂತಲಾ ಎಂದು ಮನದಲ್ಲೇ ಪ್ರಶ್ನಿಸಿಕೊಂಡ. ಅವಳು ನೋಯಬಾರದೆಂಬ ಕಾರಣಕ್ಕಾಗಿ ಒಂದೇ ಮಾತಲ್ಲಿ ನನ್ನ ಜಿಪುಣ ಅಪ್ರಯೋಜಕ ಅಂತ ಮಾಡ್ಬಿಟ್ಟಿಯಲ್ಲ. ನಿಂಗೆ ಚಿಕಿತ್ಸೆ ಕೊಡುವಷ್ಟು ದೇವರು ನಂಗೆ ಕೊಟ್ಟಿದ್ದಾನೆ ಡಾರ್ಲಿಂಗ್. ಇದಕ್ಕೆ ಹೆಂಡತಿ ಸ್ವಾವಲಂಬಿಯಾದಾಗ ಗಂಡನ ಈಗೋಕ್ಕೆ ಹರ್ಟ್ ಆಗೋದು. ನೀನು ಮೊದಲಿನಂತಾಗ್ತೀಯಾ ಅಂತ ಇದ್ರೆ ನನ್ನ ಸಮಸ್ತ ಆಸ್ತಿಯನ್ನು ಮಾರಿ ನಿಂಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ನನ್ನ ಅನುಮಾನದ ದೃಷ್ಟಿಯಿಂದ ನೋಡಬೇಡ ಚಿನ್ನ. ನಾನು ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಇಷ್ಟಪಡೋದು ಅಂದರೆ ಅದು ನನ್ನವರಾದ ಮೂರು ಹೆಣ್ಣು ಮಕ್ಕಳನ್ನ. ತಾಯಿ, ಮಡದಿ ಮತ್ತು ಮಗಳು. ಅದರಲ್ಲೂ ನೀನು ನನ್ನ ಉಸಿರಿನ ಉಸಿರಾಗಿಬಿಟ್ಟಿದ್ದೀಯ. ನಿಂಗೋಸ್ಕರ ಏನು ಮಾಡೋಕ್ಕೂ ರೆಡಿಯಾಗಿದ್ದೀನಿ ಚಿತ್ತ. ನಾನು ನಿನ್ನ ಪ್ರೀತಿಸ್ತೀನಿ, ಅತಿಯಾಗಿಯೇ ಪ್ರೀತಿಸ್ತೀನಿ, ಮಿತಿಮೀರಿ ಪ್ರೀತಿಸ್ತೀನಿ. ಪ್ಲೀಸ್ ಚಿನ್ನ, ಯಾವತ್ತೂ ಇಂತಹ ಮಾತು ಹೇಳಲೇಬೇಡ. ನನ್ನ ಮನಸ್ಸಿಗೆ, ನನ್ನ ಹೃದಯಕ್ಕೆ ಅದನ್ನು ತಡ್ಕೊಳ್ಳೋ ಶಕ್ತಿನೇ ಇಲ್ಲ. ಅವನು ಭಾವುಕನಾಗಿ ಹೇಳಿದಾಗ ಅವಳು ಅವನ ಕೈಯನ್ನು ತನ್ನ ತುಟಿಗಿಟ್ಟುಕೊಂಡು ಅಂಗೈಗೆ ಮುತ್ತಿಡಲು ಅವಳ ತುಟಿ ಸಂತಸದಿಂದ ಅರಳಿತ್ತು. ಅವಳ ಕಣ್ಣಲ್ಲಿ ಮತ್ತೆ ಕಣ್ಣೀರಿನ ಬುಗ್ಗೆ ಉಕ್ಕಿ ಹರಿಯಿತು.
ಅವಳ ನಗು ಕಂಡು ಅವನು ಸಂಪ್ರೀತನಾದ. ಚಿನ್ನ, ಹೀಗೆ ನಗ್ತಾ ಇರ್ಬೇಕು ನೀನು. ಅದಕ್ಕಾಗಿ ಹನುಮಂತನ ಹಾಗೆ ಹಾರಿ ಸಂಜೀವಿನಿ ಪರ್ವತ ಸಂಜೀವಿನಿ ಪರ್ವತ ಬೇಕಾದ್ರೂ ಹೊತ್ತು ತಂದ್ಕೊಡ್ತೀನಿ ಗೊತ್ತಾ? ಅವನ ಮಾತು ಕೇಳಿ ಚಿತ್ತಾ ನಕ್ಕಳು. ಪ್ರತ್ಯಕ್ಷ್ ಆ ನಗುವನ್ನು ತನ್ನ ತುಟಿಗಳಿಂದ ಸೆರೆಹಿಡಿದ. ನಿನ್ನನ್ನ ಜವಾಬ್ದಾರಿಯುತ ಸರ್ಜನ್ ಅಂತ ಯಾರ್ ಹೇಳ್ತಾರೆ? ಒಂದೊಂದ್ಸಲ ಚಿಕ್ಕ ಹುಡುಗಿಯ ಹಾಗೆ ಅತ್ತು ಕರೆದು ಹಠ ಮಾಡ್ತೀಯಲ್ಲ, ಆಗ ನಿನ್ನ ಹೇಗೆ ಸಮಾಧಾನ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ ನಂಗೆ. ನಿಂಗಿಂತ ನನ್ನ ಅಚ್ಚುನೇ ಎಷ್ಟೋ ವಾಸಿ ಎಂದು ಮಗಳನ್ನು ಹೊಗಳಿದ. ನಂತರ ಪ್ರತ್ಯಕ್ಷ್ ಅವಳಿಗೆ ತನ್ನ ಮುದ್ದು ಮಗಳ ಬಾಲಲೀಲೆಗಳನ್ನು ವರ್ಣಿಸಿ ಅವಳನ್ನು ನಗಿಸುತ್ತಾ ಊಟ ತಿನ್ನಿಸಿದ. ಅವಳು ಅವನ ಅಪ್ಪುಗೆಯಲ್ಲೇ ಹಾಗೆಯೇ ನಿದ್ದೆ ಹೋದ ಮೇಲೆ ಪ್ರತ್ಯಕ್ಷ್ ಅವಳನ್ನು ಮೆಲ್ಲಗೆ ದೂರ ಸರಿಸಿ ತಾನು ಪಕ್ಕದ ಕಾಟ್ನಲ್ಲಿ ಮೈಚಾಚಿದ. ಆದರೆ ನಿದ್ರೆ ಅವನಿಂದ ದೂರ ಸರಿದಿತ್ತು. ಚಿಕಿತ್ಸಾ ನಿದ್ದೆಯ ಮಂಪರಿನಲ್ಲೇ ಏನೋ ಕನವರಿಸಿ ಪಕ್ಕಕ್ಕೆ ಹೊರಳಿದಾಗ ಪ್ರೀತಿಯಿಂದ ಅವಳ ತಲೆ ನೇವರಿಸಿದ ಪ್ರತ್ಯಕ್ಷ್ ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟ. ಅವಳು ಗಾಢ ನಿದ್ದೆಗೆ ಜಾರಿದ್ದಳು. ಎಚ್ಚರವೇ ಆಗಿರಲಿಲ್ಲ. ಅವನು ಅವಳ ಪಕ್ಕದಲ್ಲಿ ಕುಳಿತು ಅವಳ ಮುಖವನ್ನೇ ನೋಡುತ್ತಾ ಅದೆಷ್ಟು ಹೊತ್ತು ಕುಳಿತಿದ್ದನೋ. ಅವಳ ಆಸೆಯಂತೆ ಪ್ರತ್ಯಕ್ಷ್ ಆದಷ್ಟು ಅವಳೊಂದಿಗೆ ಸಮಯ ಕಳೆಯಲು ಪ್ರಯತ್ನಪಡುತ್ತಿದ್ದ. ಆಗೆಲ್ಲ ಅವಳು ಹಿಂದಿನ ಘಟನೆಗಳನ್ನು ನೆನಪಿಸಿಕೊಂಡು ತುಂಬಾ ನೊಂದುಕೊಂಡು ಕಣ್ಣೀರು ಮಿಡಿಯುತ್ತಿದ್ದಳು. ಹೌದು, ಪ್ರತ್ಯಕ್ಷ್ ಮದುವೆಯ ಮೊದಲೇ ತನಗೆ ಒಂಟಿತನ ಕಾಡುತ್ತಿದೆ, ಅವಳ ಸನಿಹ ಸಾನ್ನಿಧ್ಯಕ್ಕಾಗಿಯೇ ಅವಳನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದನಲ್ಲ. ಅವಳ ಮದುವೆ ಆದಾಗಿನಿಂದ ಅದೆಷ್ಟೋ ದಿನ ಅವನು ಯಾವುದಾದರೂ ಸಭೆ ಸಮಾರಂಭಗಳಿಗೆ ಅಥವಾ ಬಂಧುಮಿತ್ರರ ಫಂಕ್ಷನ್ಗಳಿಗೆ ಅವಳನ್ನು ಕರೆದರೆ ಅವನೊಂದಿಗೆ ಹೋಗಲು ಅವಳಿಗೆ ಬಿಡುವೇ ಸಿಗುತ್ತಿರಲಿಲ್ಲ. ಆಗೆಲ್ಲ ಅವನು ಬೇಸರಿಸಿಕೊಂಡಿದ್ದಿರಬಹುದು. ಆದರೂ ಅವಳ ಬಳಿ ಎಂದೂ ತಕರಾರು ತೆಗೆದೇ ಇರಲಿಲ್ಲ, ಜಗಳವಾಡಿರಲಿಲ್ಲ. ತಾಳ್ಮೆ, ಸಹನೆ, ಪ್ರೀತಿ ಎಲ್ಲವನ್ನೂ ಪ್ರತ್ಯಕ್ಷನಿಂದ ತಾನು ಬಳುವಳಿಯಾಗಿ ಪಡೆಯಬೇಕೆಂದುಕೊಂಡಳು ಚಿಕಿತ್ಸಾ. ಈಗ ಅಚ್ಚರಿ ಸ್ಕೂಲ್ ಬಿಟ್ಟು ಬರುವ ಸಂದರ್ಭದಲ್ಲಿ ತಾಯಿ ಮನೆಯಲ್ಲೇ ಇರುತ್ತಿದ್ದುದರಿಂದ ಅವಳು ಓಡಿ ಬಂದು ತಾಯಿಯ ಮಡಿಲಲ್ಲಿ ಆಶ್ರಯ ಪಡೆಯುತ್ತಿದ್ದಳು. ತಾಯಿಯ ಬಳಿ ಕೇಳಿ ಸಲಹೆ ಪಡೆದು ಹೋಂವರ್ಕ್ ಮಾಡಿಸಿಕೊಳ್ಳುತ್ತಿದ್ದಳು. ಅದಾದ ಬಳಿಕ ತನ್ನ ಸ್ಕೂಲ್ನಲ್ಲಿ ನಡೆದ ವಿದ್ಯಮಾನಗಳನ್ನು ಹೇಳಿ ತುಸು ಸಮಯ ತಾಯಿಯೊಂದಿಗೆ ಆಡುತ್ತಿದ್ದಳು. ತನ್ನ ಪತಿ ಮತ್ತು ಮಗಳಿಬ್ಬರೂ ತನಗಾಗಿ ಸಮಯ ಮೀಸಲಿಡುತ್ತಿರುವುದು ಕಂಡಾಗ ಚಿಕಿತ್ಸಾಗೆ ತಾನು ಮೊದಲು ಆ ಕೆಲಸ ಮಾಡಿರಲಿಲ್ಲವಲ್ಲ ಎಂಬ ತಪ್ಪಿತಸ್ಥ ಭಾವನೆಯಿಂದ ನೊಂದುಕೊಳ್ಳುವಂತಾಗುತ್ತಿತ್ತು. ಅಂದು ಪ್ರತ್ಯಕ್ಷ್ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬರುವಾಗ ಅವಳು ಅದೇ ಯೋಚನೆಯಲ್ಲಿ ಖಿನ್ನಳಾಗಿದ್ದಳು. ಅವಳು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದಳು. ಪತಿ ಮನೆಗೆ ಬಂದಿದ್ದೇ ಗೊತ್ತಾಗಿರಲಿಲ್ಲ ಚಿಕಿತ್ಸಾಗೆ. ಅವಳ ಕಣ್ಣಂಚು ಒದ್ದೆಯಾಗಿದ್ದನ್ನು ಕಂಡು ಅವನು ಅವಳತ್ತ ಧಾವಿಸಿ ಬಂದಿದ್ದ. ಯಾಕಿವತ್ತು ನನ್ನ ಚಿನ್ನೂಮರಿಗೆ ಏನಾಗಿದೆ? ಏನಂತ ಗಾಢ ಚಿಂತೆ ಮಾಡ್ತಾ ಇರೋದು ಎಂದು ಕೇಳುತ್ತಾ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿ ಹಿಡಿದು ಅವಳ ಕಣ್ಣು, ಕೆನ್ನೆ, ಗಲ್ಲದ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದಾಗ ಅವಳು ವಾಸ್ತವ ಪ್ರಪಂಚಕ್ಕೆ ಬಂದಿದ್ದಳು. ಅವಳ ಬಲಕೈ ಅವನ ಸ್ವಚ್ಛ ಮಾಡಿದ ಒರಟು ಕೆನ್ನೆಯನ್ನು ಸವರಿತು. ಆ ಕೈಯನ್ನು ತನ್ನ ತುಟಿಗಿಟ್ಟುಕೊಂಡಾಗ, ನೋ ನೋ ಚಿನ್ನ, ಅಷ್ಟು ನಂಗೆ ಸಾಕಾಗಲ್ಲ, ನಂಗೆ ಡೈರೆಕ್ಟಾಗಿ ಕೊಡ್ಬೇಕು ತುಂಟ ನಗು ನಗುತ್ತಾ ತನ್ನ ಕೆನ್ನೆಯನ್ನು ಅವಳ ತುಟಿಯ ಬಳಿಗೊಯ್ದಾಗ ಅವಳ ಮುಖ ಲಜ್ಜೆಯಿಂದ ನಾಚಿ ಕೆಂದಾವರೆಯ ಬಣ್ಣವನ್ನು ಎರವಲು ಪಡೆದಿತ್ತು.
ಇವತ್ತು ನೀನು ನಂಗೆ ಎಷ್ಟು ಮುತ್ತು ಕೊಟ್ರೂ ಕಡಿಮೆನೇ ಚಿನ್ನ. ನಿಂಗೊಂದು ಗುಡ್ ನ್ಯೂಸ್ ಹೇಳೋದಿದೆ. Any guess? Pratyaksh ಅವಳ ಕಣ್ಣುಗಳ ಆಳಕ್ಕೆ ಇಳಿದು ಪ್ರಶ್ನಿಸಿದಾಗ, ಇಲ್ಲ ಪ್ರತ್ಯಕ್ಷ್, ನೀವೇ ಹೇಳಿ ಎಂದು ಅವನಿಗೆ ಒರಗಿಕೊಂಡು ಹೇಳಿದಾಗ, ಹಾಗಾದ್ರೆ ಸ್ವೀಟ್ ಕಿಸ್ ಕೊಡು, ಹೇಳ್ತೀನಿ. ಅವಳ ಬಳಿ ತನ್ನ ಡಿಮಾಂಡ್ ಇಟ್ಟಿದ್ದ ಪ್ರತ್ಯಕ್ಷ್. ಅವಳಿಂದ ಎಷ್ಟು ಮುತ್ತುಗಳನ್ನು ಕದ್ದರೂ ತೃಪ್ತಿಯಾಗಲಿಲ್ಲ ಪ್ರತ್ಯಕ್ಷಗೆ. ಇದು ಸಪ್ಪೆ, ಸರಿಯಾಗಿಲ್ಲ, ಸ್ವೀಟಾಗಿಲ್ಲ, ಸ್ವಲ್ಪ ರೊಮ್ಯಾಂಟಿಕ್ ಮೂಡ್ಗೆ ಬಂದು ಕಿಸ್ ಕೊಡು, ಆಗ ಸ್ವೀಟಾಗಿರುತ್ತೆ. ಅವಳನ್ನು ಕಾಡಿಸಿ ಗೋಳುಹುಯ್ದುಕೊಂಡು ಅವಳು ಸುಸ್ತಾದ ಬಳಿಕ ಕೊನೆಗೆ ಸಾರಿ ಪ್ರತ್ಯಕ್ಷ್, ಇನ್ನು ನನ್ನ ಕೈಯಲ್ಲಿ ಆಗಲ್ಲ ಎಂದು ಮುಖ ಸಪ್ಪೆ ಮಾಡಿಕೊಂಡು ಹೇಳಿದಾಗ ಅವಳ ತುಟಿಗೆ ತುಟಿಯಿಟ್ಟು, ಈ ಟ್ರಿಕ್ ಯೂಸ್ ಮಾಡಿದ್ರೆ ನೀನು ಇಷ್ಟು ಕಷ್ಟಪಡೋ ಅವಶ್ಯಕತೆನೇ ಇರಲಿಲ್ಲ ಎಂದು ಹೇಳಿ ರಸಿಕತೆಯಿಂದ ಹುಬ್ಬು ಕುಣಿಸಿ ನಕ್ಕವನು, ನೀನು ತುಂಬ ಬುದ್ಧಿವಂತೆ ಅಂದ್ಕೊಂಡಿದ್ದೆ, ಆದರೆ ನೀನು ಟ್ಯೂಬ್ಲೈಟ್ ನೋಡು. ಮುಂದಿನ ಶುಕ್ರವಾರ ನಿನ್ನ ಕೈ ಆಪರೇಷನ್ಗಾಗಿ ನಾವಿಬ್ರು ಅಮೆರಿಕಕ್ಕೆ ಹಾರ್ತಾ ಇದ್ದೀವಿ ಎಂದಾಗ ಅವನು ಗೇಲಿ ಮಾಡಿದ್ದನ್ನು ಲೆಕ್ಕಿಸದೆ ತನ್ನ ಒಂದೇ ಕೈಯಿಂದ ಅವನನ್ನು ಅಪ್ಪಿಕೊಳ್ಳಹೊರಟಾಗ ಪ್ರತ್ಯಕ್ಷ್ ಅವಳಿಗೆ ಸಾಥ್ ನೀಡಿದ್ದ. ಆ ಮಾತುಗಳೇ ಅವಳಿಗೆ ಜೀವನೋತ್ಸಾಹವನ್ನು ತುಂಬಿದ್ದವು. ಅವಳಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಪೊಲೀಸರು ತಮ್ಮ ಇನ್ವೆಸ್ಟಿಗೇಷನ್ ಶುರು ಹಚ್ಚಿಕೊಂಡಿದ್ದರು. ಅದಕ್ಕಾಗಿ ಅವಳಿಗೆ ಯಾರ ಮೇಲೆಲ್ಲ ಡೌಟಿದೆಯೆಂದು ಕೇಳಿ ತಿಳಿದುಕೊಂಡಿದ್ದರು. ಅವಳ ಎಡಗೈಗೆ ಏಟಾಗಿದೆಯೆಂದರೆ ಅವಳ ಬಗ್ಗೆ ತಿಳಿದುಕೊಂಡವರೇ ಅವಳ ಏಳಿಗೆ ಸಹಿಸದೆ ಮಾಡಿದ್ದಾರೆಂದು ಅರಿವಾಗಿತ್ತು. ಕೊನೆಗೂ ಪೊಲೀಸ್ನವರು ಅಪರಾಧಿಯನ್ನು ಹಿಡಿದಿದ್ದರು. ಅವನು ಬೇರೆ ಯಾರೂ ಆಗಿರಲಿಲ್ಲ. ಅವಳು ಮೊದಲು ಕೆಲಸ ಮಾಡುತ್ತಿದ್ದ ಡಾಕ್ಟರ್ ಗುರುದತ್ ಅವರ ಮಗ ಸುನಿಲ್. ಅವಳ ಏಳಿಗೆಯನ್ನು ಸಹಿಸದೆ ದುಡ್ಡು ಕೊಟ್ಟು ಗೂಂಡಾ ಒಬ್ಬನನ್ನು ಆ ಕೆಲಸಕ್ಕಾಗಿ ನಿಯಮಿಸಿದ್ದ. ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯಾಗಿತ್ತು. ಪ್ರತ್ಯಕ್ಷ್ ಚಿಕಿತ್ಸಾಳ ಆಸೆಯಂತೆ ಅವಳನ್ನು ಅಮೆರಿಕಕ್ಕೆ ಕರೆದೊಯ್ದಿದ್ದ. ಅವಳಿಗೆ ಯೋಗ್ಯ ಚಿಕಿತ್ಸೆಯನ್ನು ಕೊಡಿಸಿದ್ದ. ಅವಳು ಪೂರ್ತಿ ಗುಣಮುಖಳಾದ ಬಳಿಕ ಮತ್ತೆ ತಮ್ಮ ನರ್ಸಿಂಗ್ ಹೋಂಗೆ ಕೆಲಸಕ್ಕೆ ಹೋಗುತ್ತಿದ್ದಳು. ಆದರೆ ಈಗ ಅವಳು. ಆದರೆ ಅವಳ ಹಾಸ್ಪಿಟಲ್ನಲ್ಲಿ ಈಗ ಬೇರೆ ನುರಿತ ವೈದ್ಯರನ್ನು ಅಪಾಯಿಂಟ್ ಮಾಡಿದ್ದರಿಂದಾಗಿ ಅವಳ ಕೆಲಸದ ಒತ್ತಡವನ್ನು ಕಡಿಮೆ ಮಾಡಿಕೊಂಡಿದ್ದಳು. ಸಂಜೆ ಮಗಳು ಸ್ಕೂಲ್ ಬಿಟ್ಟು ಬರುವ ಸಂದರ್ಭದಲ್ಲಿ ಮಗಳನ್ನ ಕರೆತರಲು ತಾನೇ ಹೋಗುತ್ತಿದ್ದಳು. ಅಂದು ಸಂಜೆ ಪ್ರತ್ಯಕ್ಷ್ ಮನೆಗೆ ಬಂದಾಗ ಪತ್ನಿ ಆರಾಮವಾಗಿ ಮನೆಯಲ್ಲೇ ಇರುವುದನ್ನು ಕಂಡು ಅವನು ಆಶ್ಚರ್ಯದಿಂದ ಹುಬ್ಬೇರಿಸಿದ್ದ. ಅವನನ್ನು ಎದುರುಗೊಂಡವಳು ತನ್ನ ತೋಳಹಾರವನ್ನು ಅವನ ಕುತ್ತಿಗೆಗೆ ಹಾಕಿ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಳ್ಳುತ್ತಾ, ಯಾಕೆ ಪ್ರತ್ಯಕ್ಷ್, ಆಶ್ಚರ್ಯ ಆಯ್ತಾ? ಇನ್ಮುಂದೆ ಹೀಗೇನೆ ಮುಖದ ತುಂಬ ನಗು ಅರಳಿಸುತ್ತಾ ಹೇಳಿದಾಗ ಅವಳ ಬಿಚ್ಚು ಕೇಶರಾಶಿಯೊಳಗೆ ತನ್ನ ಮುಖ ಹುದುಗಿಸಿಕೊಳ್ಳುತ್ತಾ ಹೇಳಿದ Pratyaksh, thank you, thank you so much, I love you darling. Pratyaksh, ನಿಮ್ಗೊಂದು ವಿಚಾರ ಗೊತ್ತಾ? ನಾವು ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿರುವಾಗ ನಮ್ಮವರು ಯಾರು ಅಂತ ನಮ್ಗೆ ಚೆನ್ನಾಗಿ ಗೊತ್ತಾಗೋದು ದೇವರು ಒಡ್ಡಿದ ಆ ಪರೀಕ್ಷೆಯಲ್ಲಿ. ನಿಮ್ಮ ಪ್ರೀತಿಯ ಆಳದ ಅರಿವಾಯಿತು ಪ್ರತ್ಯಕ್ಷ್. ನೀವು ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಬೆನ್ನೆಲುಬಾಗಿ ನನಗೆ ಸ್ಫೂರ್ತಿಯಾಗಿ ನಿಂತಿದ್ದೀರಿ. ನಾನು ಏನೇ ಸಾಧನೆ ಮಾಡಿದ್ದರೂ ಅದರ ಹಿಂದೆ ನಿಮ್ಮ ಬೆಂಬಲ ಇದ್ದೇ ಇದೆ ಅಂತ ತೋರಿಸಿಕೊಟ್ಟಿದ್ದೀರಾ.
ನಿಮ್ಮ ಅತಿಯಾದ ಪ್ರೀತಿನೇ ನನ್ನನ್ನ ಇಂದು ಜೀವಂತವಾಗಿ ಇರಿಸಿರೋದು. ನಿಮಗೆ ಕೃತಜ್ಞತೆಗಳನ್ನ ಅರ್ಪಿಸೋಕೆ ನನ್ನ ಹತ್ರ ಪದಗಳೇ ಇಲ್ಲ ಪ್ರತ್ಯಕ್ಷ್. ನಾನು ಜೀವನದಲ್ಲಿ ಒಂದು ಪಾಠ ಕಲ್ತಿದ್ದೀನಿ. ಈಗ ನಮ್ಮ ನರ್ಸಿಂಗ್ ಹೋಮ್ ಸಾಕಷ್ಟು ಪ್ರಗತಿಯಲ್ಲಿದೆ. ಅಲ್ಲಿ ತಜ್ಞ ವೈದ್ಯರ ಸೌಲಭ್ಯ ಕೂಡ ಇದೆ. ನಾನು ನನ್ನ ಕೆಲಸದ ಅವಧಿಯನ್ನ ನಿಗದಿತಗೊಳಿಸಿದ್ದೀನಿ, ಕಡಿಮೆ ಮಾಡಿದ್ದೀನಿ. ನನ್ನ ಸಂಸಾರಕ್ಕೂ ನಾನು ಟೈಮ್ ಸ್ಪೆಂಡ್ ಮಾಡಬೇಕು. ಅಟ್ಲೀಸ್ಟ್ ದಿನದ ನಾಲ್ಕೈದು ಗಂಟೆ ಸಮಯವಾದರೂ ನಿಮಗಿಬ್ಬರಿಗೋಸ್ಕರ ನನ್ನ ಸಮಯವನ್ನ ಮೀಸಲಿಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಇನ್ನೊಂದು ಸಂತೋಷದ ವಿಚಾರ ಏನು ಗೊತ್ತಾ ಪ್ರತ್ಯಕ್ಷ್, ಈ ಸಲ ಅಚ್ಚುಗೆ ರಜಾ ಸಿಕ್ಕಾಗ ನಾವು ಮೂರು ಜನನೂ ಒಂದು ತಿಂಗಳು ಎಲ್ಲಾದರೂ ಒಟ್ಟಿಗೆ ಸುತ್ತಾಡ್ಕೊಂಡು ಬರಬೇಕು. ನಿಮಗೆ ಅದಕ್ಕೆ ಒಪ್ಪಿಗೆ ಇದೆ ತಾನೇ? ಅವನು ಕೆಲ ದಿನಗಳಿಂದ ಆ ಬಗ್ಗೆಯೇ ಯೋಚಿಸುತ್ತಿದ್ದ. ಈಗ ಅವಳ ಬಾಯಿಯಿಂದಲೇ ಕೇಳಿ ಅವನು ಸಂತುಷ್ಟನಾಗಿದ್ದ. ಅವಳ ಮಾತು ಕೇಳಿ ಅವನು ಆಶ್ಚರ್ಯದಿಂದ ಕಣ್ಣರಳಿಸಿ, what a pleasant surprise, I can't believe it darling ಎಂದವನು ಅವಳನ್ನಪ್ಪಿಕೊಂಡ. ಭಾವೋದ್ವೇಗದಿಂದ ಅವನ ತುಟಿಗಳು ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯಲಾರಂಭಿಸಿದಾಗ ಅವಳ ತುಂಬ ತನ್ನ ಪ್ರೀತಿಯ ಹುಚ್ಚು ಹೊಳೆಯನ್ನು ಹರಿಸಿದ್ದ ಪ್ರತ್ಯಕ್ಷ್. ಅವಳು ಅವನ ಭುಜಕ್ಕೆ ತಲೆಯೊರಗಿಸಿ ಅವನ ತೆರೆದ ಬಾಹುಗಳಲ್ಲಿ ಕರಗಿ ಹೋಗಿದ್ದಳು ಚಿಕಿತ್ಸಾ. ವೀಕ್ಷಕರೇ, ಈ ಕತೆಗೆ ವ್ಯೂಸ್ ಕಡಿಮೆ ಬರ್ತಾ ಇದ್ದಿದ್ದರಿಂದ ಈ ಕಥೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಕತೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.